Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು SSC GD ನೇಮಕಾತಿ 2025. ಇದರಲ್ಲಿ ಒಂದು ಎಕ್ಸಾಮ್ ಮುಗಿದು, ಅಂದರೆ ಫೆಬ್ರವರಿಯಲ್ಲಿ ಇದರ ಪರೀಕ್ಷೆ ಮುಕ್ತಾಯಗೊಂಡು ಸ್ನೇಹಿತರೆ. ಬಟ್ ಜೂನ್ ಅಂದರೆ ಪರೀಕ್ಷೆ ಮುಗಿದು ಸರಿ ಸುಮಾರು 4 ತಿಂಗಳಾದರೂ ಸಹ ಇದರ ಒಂದು ಫಲಿತಾಂಶವನ್ನು ಇನ್ನೂ ಸಹ ಬಿಡುಗಡೆ ಮಾಡಿಲ್ಲ. ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ ಮತ್ತು ರಿಸಲ್ಟ್ ಯಾವಾಗ ಬರಬಹುದು ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದೇ ರೀತಿಯಾಗಿ ಫಿಸಿಕಲ್ ಯಾವಾಗ ಇರಬಹುದು ಮತ್ತು ಕ್ಯಾಟಗರಿ ವೈಸ್ Safe score, ಈ ಮೂರರ ಒಂದು ಟಾಪಿಕ್ ಮೇಲೆ ಇವತ್ತಿನ ಒಂದು ವಿಡಿಯೋ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಏನು ಕಾಣುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಗೆ ನೀವು ನಮ್ಮ ಬಳಗ ಎನ್ನುವಂಥ ಒಂದು ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡ್ಬೋದು. ಈಗ ನಾವು SSC GD ನೇಮಕಾತಿ 2025ರಲ್ಲಿ ಮೊದಲ ಟಾಪಿಕ್ ಆದಂತಹ ಒಂದು SSC GD 1:8 result ಯಾವಾಗ ಬರಬಹುದು. 1:8 ಯಾಕಪ್ಪ ಅಂತಂದರೆ ಒಂದು ಹುದ್ದೆಗೆ ಎಂಟರಂತೆ. ಇದು ಫಿಸಿಕಲ್ ಶಾರ್ಟ್ ಲಿಸ್ಟ್ ಆಗಿರ್ತದೆ. ಒಟ್ಟು ನಿಮಗೆಲ್ಲರಿಗೂ ಗೊತ್ತಿರುವಂತೆ 4 ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಇದರಲ್ಲಿ ಒಂದು ಫಿಮೇಲ್, ಒಂದು ಮೇಲ್, ಒಂದು ಡಿಬಾರ್ ಆದಂತಹ ಅಭ್ಯರ್ಥಿಗಳು, ಒಂದು ವಿತ್ ಎರಡು ಲಿಸ್ಟ್. ಟೋಟಲಾಗಿ 4 ಲಿಸ್ಟ್ಗಳು ರಿಸಲ್ಟಲ್ಲಿ ಬರ್ತವೆ. ಕಳೆದ ಬಾರಿಯೂ ಸಹ ಇದೇ ರೀತಿಯಾಗಿ ಡಿಲೇ ಆಗಿತ್ತು ಒಂದು ಫಲಿತಾಂಶ ಬರೋದಕ್ಕೆ. ಕಳೆದ ಬಾರಿ ಫಲಿತಾಂಶ ಬಂದ್ಬಿಟ್ಟು ಜುಲೈ 10ಕ್ಕೆ ಈ ಒಂದು ಫಲಿತಾಂಶ ಬಂದಿತ್ತು. ಸೆಪ್ಟೆಂಬರಿಂದ ಇದರ ಒಂದು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇದರ ಒಂದು ಫಿಸಿಕಲ್ಲು ಮತ್ತು ಮೆಡಿಕಲ್ಲು ಎಲ್ಲವೂ ಸಹ ಒಂದೇ ಬಾರಿ ನಡೆದಿತ್ತು. ಈ ಬಾರಿಯೂ ಸಹ ಅಂದರೆ ಕಳೆದ ಬಾರಿ ಮಾರ್ಚ್ ಅಲ್ಲಿ ಎಂಡ್ ಆಗಿತ್ತು ಪರೀಕ್ಷೆ. ಈ ಬಾರಿ ಫೆಬ್ರವರಿ ಎಂಡ್ ಆಗಿತ್ತು. ಕಳೆದ ಬಾರಿಯಷ್ಟೇ ಡಿಲೇ ಆಗಿರುವಂಥದ್ದು ನೀವು ಗಮನಿಸ್ಬೋದು. ಹಾಗಾಗಿ ಈ ಒಂದು ರಿಸಲ್ಟ್ ಯಾವಾಗ ಬರ್ಬೋದು ಎಂಬುದನ್ನು ನೋಡೋದಾದರೆ ಮಂಡೇ, ಓಕೆ, ಮಂಡೇಯಿಂದ ಯಾವಾಗಾದರೂ ಬರ್ಬೋದು. ಓಕೆ, ಮಂಡೇ ಅಂದರೆ ಯಾವಾಗ? 9/6/2025ರಿಂದ ನಿಮ್ಮ ಫಲಿತಾಂಶ ಈ 9/6/2025ರ ನಂತರ ಯಾವಾಗಾದರೂ ಸಹ ಬಿಡುಗಡೆ ಆಗ್ಬೋದು. 9ನೇ ತಾರೀಕೆ ಬರ್ಬೋದು, ಅಥವಾ 10/6/2025ಕ್ಕೆ ಬರ್ಬೋದು, ಇಲ್ಲ 15/6/2025ಕ್ಕೆ. ಅಂದರೆ 9ರ ನಂತರ 100% ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ 15ನೇ ತಾರೀಕಿನ ಒಳಗಡೆ ಬರುವಂಥ ಚಾನ್ಸಸ್ ಇರುವಂಥದ್ದು. ಅತಿ ಹೆಚ್ಚು ಅಂತಂದರೆ ಮುಂದಿನ ವಾರದಲ್ಲಿ ಈ ಒಂದು ಫಲಿತಾಂಶವನ್ನು ನೀವು ನೋಡಬಹುದು. ಇದು ಎಕ್ಸ್ಪೆಕ್ಟೆಡ್ ಆದಂಥ ಮಾಹಿತಿ ಆಗಿರ್ತದೆ. ಅಲ್ಲಿ ಅವರೇನಾದರೂ ಸಹ ಬದಲಾವಣೆಗಳನ್ನು ಮಾಡಿದರೆ ಯಾರು SSC ಅವರು, ಆಗ ಈ ಒಂದು ರಿಸಲ್ಟ್ ಬರೋದಕ್ಕೂ ಸಹ ಡಿಲೇ ಆಗ್ತದೆ. ಯಾಕೆ ಡಿಲೇ ಆಗ್ತದಪ್ಪ ಅಂತಂತಂದರೆ MHA, Ministry of Home Affairs ಏನಿರ್ತಾರೋ ಅವರು ರಿಸಲ್ಟ್ ಬಿಡುವಂಥ ತಕ್ಷಣವೇ ಈ ಒಂದು SSC ಅವರು ಬಿಡುಗಡೆ ಮಾಡ್ತಾರೆ. ಅಲ್ಲಿವರೆಗೂ ಯಾಕಪ್ಪ ಅಂತಂದರೆ ಯಾರು ನೋಡಲ್ ಫೋರ್ಸ್ ಇರ್ತದೋ, ಅಂದರೆ CRPF ಈ ಒಂದು ಫಿಸಿಕಲ್ನ ನಡೆಸ್ತಾರೆ ನೋಡಲ್ ಫೋರ್ಸು. ಇದರ ನೋಡಲ್ ಫೋರ್ಸ್ ಬಂದುಬಿಟ್ಟು ಯಾವುದು ಕಳೆದ ಬಾರಿ CRPF ಇತ್ತು, ಈ ಬಾರಿಯೂ ಸಹ CRPF ಇರುವಂಥದ್ದು. ಈ ನೋಡಲ್ ಫೋರ್ಸ್ ಅವರೆಲ್ಲ ಒಂದು ಫಿಸಿಕಲ್ನ ರೆಡಿ ಮಾಡಿಕೊಂಡು ನಂತರ ಮತ್ತು ಫಿಕ್ಸ್ ಆದ ನಂತರ ಈ ಒಂದು ರಿಸಲ್ಟನ್ನು ಅವರು ಬಿಡುಗಡೆ ಮಾಡ್ತಾರೆ. ಈ ಸಾರಿ RFID digital ಒಂದು ಮೂಲಕವೇ ಫಿಸಿಕಲ್ನ ನಡೆಸುವಂತಹ ಸಾಧ್ಯತೆ ಹೆಚ್ಚಿದೆ. BSF HCMದು ಸಹ ಫಿಸಿಕಲ್ನ HCM ಇದು RFID chip ಮೂಲಕ ಮಾಡಿಸಿದ್ರು. ಈ ಬಾರಿಯೂ ಸಹ SSC GDದು ಸಹ RFID chip ಮೂಲಕವೇ ನಡೆಸುವಂಥ ಸಾಧ್ಯತೆ ಹೆಚ್ಚಿದೆ. ಓಕೆ, ನೆಕ್ಸ್ಟ್ ಫಿಸಿಕಲ್ ಯಾವಾಗಿರ್ಬೋದು ಅಂತಂದರೆ ಈ ಒಂದು ರಿಸಲ್ಟ್ ಬಿಟ್ಟಂಥ 10ರಿಂದ 20 ದಿನಗಳ ಒಳಗಡೆ ನಿಮ್ಮ ಬೇಗನೆ ಫಿಸಿಕಲ್ನ ಒಂದು ಅಪ್ಡೇಟನ್ನು ನೋಡ್ತೀರಾ. ರಿಸಲ್ಟ್ ಬಿಟ್ಟು 10ರಿಂದ 15 ದಿನದೊಳಗಡೆ ಈ ಒಂದು ಫಿಸಿಕಲ್ ಸಹ ಆರಂಭ ಆಗ್ತದೆ. Safe score ಬಂದುಬಿಟ್ಟು ನಿಮ್ಮ ಒಂದು ರಾ ಸ್ಕೋರು ಮಿನಿಮಮ್ ಅಂದರೂ ಸಹ ಒಂದು 70+ ಇತ್ತು ಅಂತಂದರೆ ಪ್ರೆಸೆಂಟು ನೀವು ಸೇಫಲ್ಲಿದ್ದೀರಾ ಅಂತ ಅರ್ಥ. 60 ಇದ್ದರೂ ಸಹ ಆಯ್ಕೆ ಆಗ್ಬೋದು, ಬಟ್ ಅದು ಹೇಳೋಕ್ಕಾಗೋದಿಲ್ಲ. ಬಟ್ 70 ಇದ್ದವರು ಸೇಫ್. 70 ಯಾರ್ಯಾರು ಇದ್ದೀರೋ ಅವರೆಲ್ಲ ಸಹ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ. 60 ಇದ್ದವರು ಸಹ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ಬೋದು, ಬಟ್ ಅವರು ಹೇಳೋಕ್ಕಾಗಲ್ಲ, ಅವರು ನಾಮಿನೇಷನ್ ಮಾರ್ಕ್ಸ್ ಆಧಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. 70 ಎನಿ ಕ್ಯಾಟಗರಿ ಇದ್ದವರು ನೀವು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡ್ಬೋದು, ಆಗುವಂಥ ಚಾನ್ಸಸ್ ಹೆಚ್ಚಿರ್ತದೆ ಫಿಸಿಕಲಲ್ಲಿ ಸೆಲೆಕ್ಟ್ ಆಗುವಂಥದ್ದು. ಓಕೆ, ಇದು ಇವತ್ತಿನ ವೀಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಇದ್ದೇನೆ. Thanks for watching.